ಸಮಯ ಎರಡು ಸಾವಿರದ ಹದಿನಾರು, ಸ್ಥಳ ಬೆಳಗಾವಿ. ಇನ್ಸ್ಪೆಕ್ಟರ್ ರಘುನಾಥ್ ಪಾಟೀಲ್ ಹಳೆಯ ಧೂಳು ಮುಕ್ಕಿದ ಕೇಸ್ ಫೈಲ್ಗಳ ರಾಶಿಯನ್ನೇ ಜಾಲಾಡ್ತಿದ್ರು. ಹೆಚ್ಚಿನವೆಲ್ಲ ಕಾಲನ ಗರ್ಭದಲ್ಲಿ ಸತ್ತೋಗಿದ್ದ ಪ್ರಕರಣಗಳು. ಆದರೆ ಆ ರಾಶಿಯಲ್ಲಿದ್ದ ಒಂದೇ ಒಂದು ಫೈಲ್ ಅವರ ಗಮನವನ್ನ ಸೆಳೆಯಿತು, ಅಲ್ಲೇ ನಿಲ್ಲಿಸ್ಬಿಡ್ತು. ಆ ಧೂಳು ತುಂಬಿದ ಅಪೂರ್ಣ ಫೈಲ್ನ ಕೊನೆಯ ಪುಟದಲ್ಲಿ ಇನ್ಸ್ಪೆಕ್ಟರ್ ಪಾಟೀಲ್ಗೆ ಸಿಕ್ಕಿದ್ದು ಒಂದು ಬೆಚ್ಚಿ ಬೀಳಿಸುವ ಎಚ್ಚರಿಕೆ. ಕೆಂಪು ಶಾಯಿಯಲ್ಲಿ ಯಾರೋ ಗೀಚಿದ ಹಾಗೆ ಬರೆದಿದ್ದ ಆ ಮಾತುಗಳು ಮುಚ್ಚಿ ಹೋಗಿದ್ದ ಒಂದು ಭಯಾನಕ ರಹಸ್ಯಕ್ಕೆ ಬಾಗಿಲು ತೆರೆದ ಹಾಗಿದ್ವು. ಆ ಫೈಲ್ನ ಹೆಸರು ಕೇಸ್ ನಂಬರ್ ಫಾರ್ಟಿ ತ್ರೀ, ವರ್ಷ ಎರಡು ಸಾವಿರದ ಒಂದು, ಅನಿಲ್ ಕುಲಕರ್ಣಿ ಅನ್ನೋ ವ್ಯಕ್ತಿಯ ನಾಪತ್ತೆ ಪ್ರಕರಣ. ನೋಡೋದಕ್ಕೆ ಫೈಲ್ ತುಂಬ ತೆಳುವಾಗಿತ್ತು, ಏನು ಮಾಹಿತಿ ಇರಲಿಲ್ಲ, ಅಪೂರ್ಣವಾಗಿತ್ತು. ಆದರೆ ಆ ಕೊನೆ ಪುಟದಲ್ಲಿ ಕೆಂಪು ಶಾಯಿಯಲ್ಲಿ ಯಾವುದೇ ಸಹಿ ಇಲ್ಲದೆ ಬರೆದಿದ್ದ ಆ ಎಚ್ಚರಿಕೆಯ ಮಾತುಗಳು ಮಾತ್ರ ಅವರ ರಕ್ತವನ್ನೇ ಹೆಪ್ಪುಗಟ್ಟಿಸುವಂತಿತ್ತು. ಕೇಸನ್ನ ಆಳವಾಗಿ ನೋಡ್ತಾ ಹೋದಂತೆ ಪಾಟೀಲ್ಗೆ ಒಂದು ವಿಚಿತ್ರವಾದ ಭಯಾನಕವಾದ ನಂಟು ಸಿಕ್ತು. ಒಂದು ನಿರ್ದಿಷ್ಟ ದಿನಾಂಕ, ಹೌದು, ಒಂದು ಡೇಟ್, ಈ ಎಲ್ಲ ನಾಪತ್ತೆಗಳ ಹಿಂದಿನ ಕರಾಳ ಸತ್ಯವನ್ನ ಹಿಡಿದಿಟ್ಟಾಗೆ ಕಾಣಿಸ್ತಿತ್ತು. ನೋಡಿ, ಅನಿಲ್ ಕುಲಕರ್ಣಿ ಕಾಣೆಯಾಗಿದ್ದು ಮಾರ್ಚ್ ಹದಿನಾಲ್ಕನೇ ತಾರೀಕು, ಸರಿ? ಅದಾದ ನಂತರದ ವರ್ಷಗಳಲ್ಲಿ ಅದೇ ಮಾರ್ಚ್ ಹದಿನಾಲ್ಕರಂದು ಇನ್ನೂ ಮೂರು ಜನ, ಒಬ್ಬರಲ್ಲ ಇಬ್ಬರಲ್ಲ, ಮೂರು ಜನ ಮಾಯವಾಗಿದ್ರು. ಯಾವುದೇ ಸುಳಿವಿಲ್ಲ, ಶವಗಳಿಲ್ಲ, ಶಂಕಿತರೂ ಇಲ್ಲ. ಭೂಮಿ ನುಂಗಿತ್ತೋ ಅಥವಾ ಆಕಾಶ ಸೆಳೆದುಕೊಳ್ತೋ ಅನ್ನೋ ಹಾಗೆ ಕೇವಲ ಮಾಯ. ಇಷ್ಟೆಲ್ಲ ನೋಡಿದ್ಮೇಲೆ ಯಾರೇ ಆದರೂ ಆ ಫೈಲ್ ಮುಚ್ಚಿದ್ಬಿಡ್ತಿದ್ರು ಅಲ್ವಾ? ಆದರೆ ಇನ್ಸ್ಪೆಕ್ಟರ್ ರಘುನಾಥ್ ಹಠಮಾರಿ. ಅವರು ಈ ಕೇಸನ್ನ ಮತ್ತೆ ತೆರೆಲೇಬೇಕು ಅಂತ ನಿರ್ಧರಿಸಿದ್ರು. ಅವರ ಈ ನಿರ್ಧಾರ ಅವರನ್ನ ಪೊಲೀಸ್ ಇಲಾಖೆಯ ಯಾರೂ ಕಾಲಿಡ್ದ ಒಂದು ಹಳೆಯ ಸ್ಟೋರ್ ರೂಮ್ ಕಡೆಗೆ ಕರೆದುಕೊಂಡು ಹೋಯಿತು. ಆ ಧೂಳು ಜೇಡರ ಬಲೆಗಳಿಂದ ತುಂಬಿದ್ದ ಸ್ಟೋರ್ ರೂಮ್ನಲ್ಲಿ ಕುಲಕರ್ಣಿ ಕೇಸಿನ ಸಾಕ್ಷಿಗಳಿದ್ದು ಒಂದು ಪೆಟ್ಟಿಗೆ ಸಿಕ್ತು. ಅದರೊಳಗೆ ಈ ಇಡೀ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದ್ದಿದ್ದು ಒಂದೇ ಒಂದು ವಸ್ತು, ಒಂದು ಹಳೆಯ ಕ್ಯಾಸೆಟ್ ಟೇಪ್ ಅಷ್ಟೇ. ಆ ಪುಟ್ಟ ಟೇಪಿನ ಒಳಗೆ ಅದೆಂಥ ರಹಸ್ಯ ಅಡಗಿರ್ಬೋದು? ಆ ಕ್ಯಾಸೆಟ್ ಟೇಪಿನ ಮೇಲೆ ಒಂದು ಲೇಬಲ್ ಇತ್ತು. ಅದರ ಮೇಲೆ ಬರೆದಿತ್ತು, ಮಾರ್ಚ್ ಹದಿನಾಲ್ಕರಂದು ಮಾತ್ರ ಪ್ಲೇ ಮಾಡಿ. ಆದರೆ ರಘುನಾಥ್ಗೆ ಅಷ್ಟು ತಾಳ್ಮೆ ಇರಲಿಲ್ಲ. ಅವರು ಆ ಎಚ್ಚರಿಕೆಯನ್ನ ನಿರ್ಲಕ್ಷಿಸಿ ಟೇಪ್ ಪ್ಲೇ ಮಾಡಿಯೇ ಬಿಟ್ರು. ಆ ಟೇಪಿನಿಂದ ಬಂದ ಧ್ವನಿ, ಅದರಲ್ಲಿ ಯಾವುದೇ ಭಾವನೆ ಇರಲಿಲ್ಲ, ತಣ್ಣಗಾಗಿತ್ತು. ಆದರೆ ಆ ಧ್ವನಿ ಆಡಿದ ಮಾತುಗಳು ಕೇಳಿ. ನೀವಿದನ್ನು ಮಾರ್ಚ್ ಹದಿನಾಲ್ಕಕ್ಕಿಂತ ಮೊದಲು ಕೇಳ್ತಿದ್ರೆ ನಿಲ್ಲಿಸಿ, ನೀವವರನ್ನು ಉಳಿಸಲಾರಿರಿ. ಐದನೆಯವರು ಹದಿನಾಲ್ಕರಂದು ಮಧ್ಯರಾತ್ರಿ ಬೀಳ್ತಾರೆ ಆ ಬಾವಿಗೆ, ಹಸಿವಾಗಿದೆ. ಆ ನಿರ್ವಿಕಾರ ಧ್ವನಿ ನುಡಿದ ಭವಿಷ್ಯ ರಘುನಾಥ್ಗೆ ಮುಂದಾಗಲಿರುವ ಅನಾಹುತದ ಸ್ಪಷ್ಟ ಮುನ್ಸೂಚನೆ ಕೊಟ್ಟಿತ್ತು.
ಅದೇ ರಾತ್ರಿ ಇಡೀ ಪೊಲೀಸ್ ಸ್ಟೇಷನ್ ಸ್ತಬ್ಧವಾಗಿದ್ದಾಗ ಇದ್ದಕ್ಕಿದ್ದಾಗೆ ಫೋನ್ ರಿಂಗ್ ಆಯಿತು. ಪಾಟೀಲ್ ರಿಸೀವ್ ಮಾಡಿದ್ರು. ಆದರೆ ಆ ಕಡೆಯಿಂದ ಯಾರೂ ಮಾತಾಡಲಿಲ್ಲ. ಬರೀ ಟಪ್ ಟಪ್ ಅಂತ ನೀರು ಹನಿ ಹನಿಯಾಗಿ ಬೀಳೋ ಸಣ್ಣ ಶಬ್ದ ಅಷ್ಟೇ ಕೇಳಿಸ್ತಾ ಇತ್ತು. ಪಕ್ಕದಲ್ಲಿದ್ದ ಕಾನ್ಸ್ಟೇಬಲ್ ಫೋನಿನ ಕಾಲರ್ ಐಡಿ ಸ್ಕ್ರೀನ್ ನೋಡಿ ಬೆಚ್ಚಿಬಿದ್ದ. ಇನ್ಸ್ಪೆಕ್ಟರ್ ಪಾಟೀಲ್ ನೋಡಿದಾಗ ಅವರ ಕಣ್ಣುಗಳನ್ನೇ ಅವರಿಗೆ ನಂಬೋಕೆ ಆಗಲಿಲ್ಲ. ಯಾಕಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿದ್ದ ಹೆಸರು ಅನಿಲ್ ಕುಲಕರ್ಣಿ. ಹದಿನೈದು ವರ್ಷಗಳ ಹಿಂದೆ ಸತ್ತೋಗಿದ್ದಾನೆ ಅನ್ಕೊಂಡಿದ್ದ ವ್ಯಕ್ತಿ ಈಗ ಹೇಗೆ ಕಾಲ್ ಮಾಡೋಕ್ ಸಾಧ್ಯ? ತಡ ಮಾಡದೆ ಮಾರನೇ ದಿನ ಮಾರ್ಚ್ ಹದಿಮೂರನೇ ತಾರೀಕು ರಘುನಾಥ್ ಆ ಕರೆಯನ್ನ ಟ್ರೇಸ್ ಮಾಡಿದ್ರು. ಸಿಗ್ನಲ್ ಅವರನ್ನ ನಗರದ ಹೊರಗಿದ್ದ ಪಾಳು ಬಿದ್ದ ಕಬ್ಬಿಣದ ಸರಳುಗಳಿಂದ ಮುಚ್ಚಿದ್ದ ಒಂದು ಹಳೆ ಬಾವಿಯ ಹತ್ರ ಕರ್ಕೊಂಡೋಯ್ತು. ಆ ಜಾಗದಲ್ಲಿ ಗಾಳಿಯೂ ಕೂಡ ಏನೋ ಕೆಟ್ಟದ್ದು ನಡೆಯಲಿದೆ ಅನ್ನೋ ಹಾಗೆ ಬೀಸ್ತಾ ಇತ್ತು. ಒಬ್ಬ ಕಾನ್ಸ್ಟೇಬಲ್ ಧೈರ್ಯ ಮಾಡಿ ಬಾವಿಯ ಸರಳುಗಳ ಸಂದುವಿನಿಂದ ಒಳಗೆ ಟಾರ್ಚ್ ಬೆಳಕನ್ನು ಹಾಯಿಸಿದ. ಆಗ ಒಂದೇ ಒಂದು ಕ್ಷಣ ಬಾವಿಯ ಆಳದ ಕತ್ತಲೆಯಿಂದ ಒಂದು ಕೈ ಮೇಲೆ ಬಂದು ಬಾವಿಯ ಕಲ್ಲನ್ನ ಗಟ್ಟಿಯಾಗಿ ಹಿಡಿದುಕೊಂಡಿತ್ತು. ಮರುಕ್ಷಣವೇ ಅದು ಮಾಯವಾಗಿತ್ತು. ಆ ದೃಶ್ಯದ ಆಘಾತಕ್ಕೆ ಕಾನ್ಸ್ಟೇಬಲ್ ಕೈಯಲ್ಲಿದ್ದ ಟಾರ್ಚ್ ಕೆಳಗೆ ಬಿದ್ದು ಒಡೆದೋಯಿತು. ಅದರ ಗಾಜಿನ ಚೂರಿನ ಮೇಲೆ ಒಂದು ಬೆರಣಚ್ಚು ಸಿಕ್ಕಿತ್ತು. ಫೊರೆನ್ಸಿಕ್ ಲ್ಯಾಬ್ಗೆ ಕಳಿಸಿದಾಗ ಬಂದ ರಿಪೋರ್ಟ್ ಎಂಥವರ ಎದೆಯನ್ನು ನಡುಗಿಸುವಂತಿತ್ತು. ಆ ಫಿಂಗರ್ ಪ್ರಿಂಟ್ ಎರಡ್ ಸಾವಿರದ ಒಂದರಲ್ಲಿ ಕಾಣೆಯಾಗಿದ್ದ ಅನಿಲ್ ಕುಲಕರ್ಣಿಯದೇ ಅಂತ ಮ್ಯಾಚ್ ಆಗಿತ್ತು. ಈಗ ದಿನಾಂಕ ಮಾರ್ಚ್ ಹದಿನಾಲ್ಕು, ಸಮಯ ರಾತ್ರಿ ಹನ್ನೊಂದು ಐವತ್ತೈದು. ಆ ಕ್ಯಾಸೆಟ್ ಟೇಪ್ನಲ್ಲಿ ಹೇಳಿದ ಸಮಯಕ್ಕೆ ಕೇವಲ ಐದು ನಿಮಿಷ ಬಾಕಿ ಇತ್ತು. ಇನ್ಸ್ಪೆಕ್ಟರ್ ರಘುನಾಥ್ ಒಬ್ಬರೇ ಮತ್ತೆ ಅದೇ ಬಾವಿ ಹತ್ತಿರಕ್ಕೆ ಬಂದಿದ್ರು. ಏನ್ ಬೇಕಾದರೂ ಆಗಲಿ, ಅದನ್ನ ಎದುರಿಸಲು ಅವರು ಸಿದ್ಧರಾಗಿದ್ರು. ಸರಿಯಾಗಿ ಮಧ್ಯರಾತ್ರಿ ಹನ್ನೆರಡು ಗಂಟೆ ಹೊಡೆದ ತಕ್ಷಣ ಅವರ ಫೋನ್ ರಿಂಗ್ ಆಯಿತು. ಆ ಪಾಳು ಬಿದ್ದ ಜಾಗದ ನಿಶ್ಶಬ್ದತೆಯಲ್ಲಿ ಆ ರಿಂಗ್ ಟೋನ್ ಸಾವಿನ ಕರೆಯಂತೆ ಕೇಳಿಸ್ತಾ ಇತ್ತು. ಅವರು ಫೋನ್ ತೆಗೆದು ಸ್ಕ್ರೀನ್ ನೋಡಿದ್ರು. ಅಲ್ಲಿ ಯಾವುದೇ ನಂಬರೂ ಇರಲಿಲ್ಲ, ಯಾವುದೇ ಹೆಸರೂ ಇರಲಿಲ್ಲ. ಬದಲಿಗೆ ಅಲ್ಲಿ ಬರೆದಿದ್ದು K S forty three slash two thousand one. Raghunath ನಡುಗುವ ಕೈಗಳಿಂದ ಫೋನ್ ಆನ್ಸರ್ ಮಾಡಿದ್ರು. ಆ ಕಡೆಯಿಂದ ಕೇಳಿ ಬಂದ ಧ್ವನಿ ಅದು ಅವರ ಸ್ವಂತ ಧ್ವನಿಯಾಗಿತ್ತು. ಫೈಲ್ನಲ್ಲಿ ಅವರು ಓದಿದ್ದ ಅದೇ ಎಚ್ಚರಿಕೆಯನ್ನ ಅವರದ್ದೇ ಧ್ವನಿ ಅವರಿಗೆ ಹೇಳ್ತಾ ಇತ್ತು. ಮಾರನೇ ದಿನ ಬೆಳಗ್ಗೆ ಪೊಲೀಸರು ಸ್ಥಳಕ್ಕೆ ಬಂದಾಗ ಬಾವಿಯ ಪಕ್ಕದಲ್ಲಿ ಇನ್ಸ್ಪೆಕ್ಟರ್ ರಘುನಾಥ್ ಅವರ ಜೀಪ್ ನಿಂತಿತ್ತು. ಎಂಜಿನ್ ಇನ್ನೂ ಆನ್ ಆಡಿತ್ತು. ಸೀಟಿನ ಮೇಲೆ ಅವರ ಟೋಪಿ ಇತ್ತು. ಅದರ ಪಕ್ಕದಲ್ಲಿ ಆ ಕೇಸ್ ಫೈಲ್ ತೆರೆದಿತ್ತು. ಆದರೆ ರಘುನಾಥ್ ಅಲ್ಲಿರಲಿಲ್ಲ. ಆ ತೆರೆದ ಫೈಲ್ನ ಕೊನೆಯ ಪುಟದಲ್ಲಿ ತಾಜಾ ಕೆಂಪು ಶಾಯಿಯಲ್ಲಿ ಹೊಸದಾಗಿ ಒಂದು ಸಾಲು ಸೇರ್ಪಡೆಯಾಗಿತ್ತು. ಅದು ಹೀಗಿತ್ತು: ಐದನೇ ಬಲಿಪಶು ಇನ್ಸ್ಪೆಕ್ಟರ್ ರಘುನಾಥ್ ಪಾಟೀಲ್, ಕೇಸ್ ಮುಗಿದಿದೆ. ಹೀಗೆ ಕೇಸ್ ನಲವತ್ಮೂರು ಬಾರ್ ಎರಡು ಸಾವಿರದ ಒಂದರ ಫೈಲ್ನಲ್ಲಿ ನಾಪತ್ತೆಯಾದವರ ಒಟ್ಟು ಸಂಖ್ಯೆ ಅಧಿಕೃತವಾಗಿ ಐದಕ್ಕೆ ಏರಿತು. ಈ ಕೇಸ್ ತನ್ನ ಐದನೇ ಬಲಿಪಶುವನ್ನು ತಾನೇ ಆರಿಸಿಕೊಂಡು ತನ್ನಷ್ಟಕ್ಕೆ ತಾನೇ ಮುಚ್ಚಿಹೋಯಿತು. ಇದರಿಂದ ತಿಳಿಯುವುದೇನೆಂದರೆ, ಕೆಲವು ಪ್ರಕರಣಗಳನ್ನು ಎಂದಿಗೂ ಮರು ತೆರೆಯಲೇಬಾರದು. ಕೆಲವು ಸತ್ಯಗಳನ್ನು ಕೆದಕದೆ ಬಿಡುವುದೇ ಒಳ್ಳೆಯದು.